Thanks.
Tukali ಈ ವರ್ಷ ಅವರು ಮಿಸ್ಸಸ್ ಒಂದೇ ವಾರ ಆಗ್ಲಿ ಒಂದು ದಿನ ಆಗ್ಲಿ ಬಿಗ್ ಬಾಸ್ ಹೋಗ್ ಬಂದ್ಮೇಲೆ ಬಿಗ್ ಬಾಸ್ ಖ್ಯಾತಿ ಅಂತಾನೆ ಹಾಕೋದು. ಇದನ್ನ ನಮ್
ಖುಷಿ ಆಗ್ತಿದೆ ಅಣ್ಣ. ಇಪ್ಪ ಇನ್ನ ಇಷ್ಟೊಂದು ಜನ ನೋಡಿ ಮಳೆಲೂನು, ಅಂದ್ರೆ ನನ್ಗಾಗಿದ್ದ ಎಕ್ಸ್ಪೀರಿಯನ್ಸ್ಗೆ ನನ್ನನ್ನು ಯಾರು ಮಾತಾಡ್ಸಲ್ಲ, ನನ್ನ ನೋಡಲ್ಲ ಅಂತಾನೆ ಅನ್ಕೊಂಡಿದ್ದು. ಇಷ್ಟು ಜನ ಮಾತಾಡ್ತಿರೋದು, ಪ್ರೀತಿ ಕೊಡ್ತಿರೋ, ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ವರ್ತೂರ್ ಅಣ್ಣಂಗ್ ಇನ್ನೊಂದ್ಸಲ thanks ಹೇಳ್ಬೇಕು. ನೀನ್ ತಲೆ ಕೆಡ್ಸ್ಕೊಬೇಡ ಬಾರಕ್ಕ, ನೋಡಿ ಮತ್ತೆ ಜನ ನಿನ್ಗೆ ಎಷ್ಟ್ ಪ್ರೀತಿಸ್ತಾರೆ ಅಂತ ಕರ್ಕೊಂಡ್ ಬಂತು. ನಾನ್ ಬರಲ್ಲ ಅಂತ ಕೂತಿದ್ದೆ ಅಣ್ಣ, ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ ಬರೋ ಹೊತ್ತಿಗೆ. Thanks ಅಣ್ಣ.
ಬಂದಿದ್ದೀರಾ ಬಿಗ್ ಬಾಸ್ ಇಂದ ಹೊರಗಡೆ ಬಂದು ಫಸ್ಟ್ ಟೈಮ್, ಏನ್ ಅನ್ಸ್ತದೆ ಕ್ರೌಡ್ ನೋಡಿ ನಿಮ್ಗೆ?
ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ ಅಣ್ಣ. ಅದನ್ನೇ ಅನ್ಕೊಂಡಿದ್ ನಾನು ಇಷ್ಟೊಂದ್ ಕ್ರೌಡ್ ಹೋಗೇ ಇರ್ಲಿಲ್ಲ ಹೊರಗಡೆ ಬಂದ್ಮೇಲೆ. ಆ, ನನ್ಗಾಗಿದ್ ನೆಗೆಟಿವ್ಗೆ ನಾನು ಎಲ್ಲೂ ಹೋಗಿರ್ಲಿಲ್ಲ ಇಷ್ಟೊಂದ್ ಜನಗಳ ಮಧ್ಯ. ಏ, ಇಲ್ಲ ತುಂಬಾ ಬೈತಾರೆ ಅಂತ ಎಲ್ಲ, ಬಟ್ ಸ್ವಂತ ಕೊಟ್ಟಿದ್ದ ಧೈರ್ಯಕ್ಕೆ ಬಂದಿದ್ದು. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಎಲ್ಲ ಮಿಸ್ ಮಾಡ್ಕೊಬಿಡಿ ನೀವು ಬರ್ದ ಹೋಗಿದ್ದಿದ್ರೆ ಅದಕ್ಕೆ.
ಮ್ಯಾಮ್, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ನೀವು ಒಂದು ವಿಷಯಕ್ಕೆ ಕೋಪ ಮಾಡ್ಕೊತೀರಿ, ಯಾಕಷ್ಟು ಕೋಪ ಬಂತು ಅಂತ ನಿಮ್ಗೆ?
ಅಲ್ಲ, ಫ್ಯಾಮಿಲಿ ಮ್ಯಾಟ್ರ್ ಬಂದ್ರೆ ಎಲ್ರಿಗೂ ಕೋಪ ಬರುತ್ತೆ.
ರೈತರು ಮಾತಾಡುವಂತ
ಬಿಗ್ ಬಾಸ್ ಬಿಗ್ ಬಾಸ್ ಅದನ್ನೇ
ಹಾ ಚಂದ್ರಣ್ಣ, ಈ ಕಡೆ ಹತ್ತಕ್ಕಾಗಲ್ಲ, ಹೆಂಗಿಳಿಯೋದಿಲ್ಲಿ?
ನಿಧಾನ ಹೇಳು.
ಸತತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಒಳ್ಳೇದಾಗ್ಲಿ, ಅವ್ರ ಜೊತೆ ಸದಾಕಾಲ ನಾವಿರ್ತೀವಿ.
ಒಳ್ಳೇದಾಗ್ಲಿ, ನಾವಿರ್ತೀವಿ.
ಜೈ ಹಳ್ಳಿಕಾರ್, ಜೈ ವರ್ತೂರ್ ಸಂತೋಷ್
ಜೈ ಹಳ್ಳಿಕಾರ್.
ಅವ್ರನ್ನ
ಅವ್ರು ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ ಆಗ್ತೈತೆ.
ಚರಿತ್ರೆ ಆಗ್ಲಿ
ಆಗ್ಲಿ.
ಮಾತಾಡ್ರ
ಆಗ್ಲಿ.
ಮಾತಾಡೋಣ ಮಾತಾಡ್ರಿ. ಇಲ್ಲ ಇಲ್ಲ ಮಾತಾಡ್ರಿ.
ಮಾತಾಡಿ ಮಾತಾಡಿ.
ಆಮೇಲೆ ಏನೋ ಗೊತ್ತಿಲ್ದಿರ ಹಳ್ಳಿನಲ್ಲಿ ಮಾಮೂಲಿ ವ್ಯವಸಾಯ ಮಾಡ್ಕೊಂಡು ಒಂದು ಮನೆಯಲ್ಲಿ ಐದಾರು ಜನನ ಮಾತಾಡ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸಡನ್ ಆಗಿ ಒಂದ್ ಐದ್ ಸಾವಿರ ಜನ ನೋಡಿದಾಗ ಆಬ್ವಿಯಸ್ಲಿ ನರ್ವಸ್ ಆಗುತ್ತೆ.
ಅಣ್ಣ ಅಣ್ಣ ಹೋಗೋಣ ಆ ಕಡೆ ಒಂಚೂರು ಹಿಂದೆ ಹೋಗೋಣ, ಹೋಗಿಂದ
ಬಟ್ ಒಂದು ಶೋಗೆ ಅದ್ರಲ್ಲೂ ತುಕಾಲಿ ಅವರು ಮದುವೆ ಆಗಿ ಎಷ್ಟೋ ಜನ ಸಾಧನೆ ಇರುತ್ತೆ, ಅದು ನಮ್ಮ ಹೆಂಡತಿನ ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅದು ತುಕಾಲಿ ಮಾಡಿದ್ದಾರೆ.
ಅಣ್ಣ ಹೋಗ್ರಿ ಹೋಗ್ರಿ, ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗಿ. ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ಹೋಗೋಣ ಒಂಚೂರು ಹಿಂದೆ.
ಹೋದ್ನೇ ವರ್ಷ Tukali, ಈ ವರ್ಷ ಅವರು ಮಿಸ್ಸಸ್ ಒಂದೇ ವಾರ ಆಗ್ಲಿ ಒಂದು ದಿನ ಆಗ್ಲಿ ಬಿಗ್ ಬಾಸ್ ಹೋಗ್ ಬಂದ್ಮೇಲೆ ಬಿಗ್ ಬಾಸ್ ಖ್ಯಾತಿ ಅಂತಾನೆ ಹಾಕೋದು.
Thanks.
ಇದನ್ನ ನಮ್ಮ ಅಣ್ಣ ಹೇಳ್ತಾ ಇದ್ರು ನನ್ಗೆ.
ಆಮೇಲೆ ಮೇಡಮ್ ಇನ್ನೊಂದೇನಂದ್ರೆ ಯಾ ಯಾಕೆ ವರ್ತೂರ್ ಸಂತೋಷ ನಮಗೆ ಕನೆಕ್ಟ್ ಆಗ್ತದೆ ಅಂತ.
ಎಲ್ಲ ಬಿಗ್ ಬಾಸ್ ಅವರೇ ಇರೋದಿಲ್ಲ ನಾಲ್ಕು ಜನ.
ಹಾ ಹಾ ಏ ಜೈ ಹಳ್ಳಿಕಾರ್. ಹಾ ಹಾ ಇನ್ನೊಂದು ವರ್ತೂರ್ ಸಂತೋಷ ಅಣ್ಣ ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ, ಜೈ ಹಳ್ಳಿಕಾರ್.
ಅಣ್ಣ ಬನ್ರಿ, ಮುಂದೆ ಬನ್ರಿ ಮುಂದೆ. Okay, bye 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 bye.
ಅಲ್ಲ ಏನಣ್ಣ?
ಎಲ್ಲ ಅವ್ರು ಯಾರೋ ಬರ್ತಿದಂದ್ರು, ಎಲ್ಲೇ ಅವ್ರ?
ಯಾರು?
ಇಲ್ಲಿ ಯಾರ ಇವ್ರ?
ಅಯ್ಯೋ ಬಂದ್ರು ಬರ್ತಾರೆ ಮುಂದಾಗಿ.
ಏ ಬೇಡ ನಡೆಯೋಣ, ಎತ್ಗಳು ಒಳಗೆ ಕಟ್ಸೋಣ ನಡೆಯೋಣ.
ಮಳೆ ಮಳೆ
ನಡಿ ನಡಿ ನಡಿ,
ವಿಡಿಯೋನ ಕೊಲೆ
ಬಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು, ಎಲ್ರಿಗೂ ಮಾಡು.
ಅಲ್ಲಲ್ಲಿ ತಲೆ ಮೇಲ್ಕತ್ತೆ ಏನಾಗಲ್ಲ.
ಅಣ್ಣ, ಎಷ್ಟು ವರ್ಷದಿಂದ ಕಟ್ತಾ ಇದೀಯ ಅಣ್ಣ?
ಹಾ, ನಮಸ್ಕಾರ ಅಕ್ಕ. ಅಣ್ಣ, ನಾಲ್ಕ್ ದಿನ ನಡೆಯುತ್ತೆ ಇದು.
ಕೊಡ ಬಾ.
ಬಾಕ ಬಾಕ ನಿಂತ್ಕೊ.
ಬಾ ಬಾ ಏ.